ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಮೀನರಾಶಿ ಮಾರ್ಚ್ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮೀನರಾಶಿ ಜಾತಕರ ಮೇಲೆ ಈ ತಿಂಗಳು ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಈ ತಿಂಗಳು 29 ಮಾರ್ಚ್ 2025 ಯುಗಾದಿ ಅಮಾವಾಸ್ಯೆ, 30 ಮಾರ್ಚ್ 2025 ಚಾಂದ್ರಮಾನ ಯುಗಾದಿ ಹಬ್ಬ, ಹೊಸ ವರ್ಷ. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗ್ರಹಗಳು, ಎರಡು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ, ಎರಡು ಗ್ರಹಗಳು ವಕ್ರಿ ಆಗ್ತಾರೆ. ಹಾಗಾದ್ರೆ ಮೀನರಾಶಿಯವರ ಮೇಲೆ ಏನು ಪ್ರಭಾವ ಬೀರ್ಬೋದು ಅನ್ನುವಂಥ ವಿಚಾರ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. 14 ಮಾರ್ಚ್ 2025 ರವಿ ಕುಂಭರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. 29 ಮಾರ್ಚ್ 2025 ಕುಂಭರಾಶಿಯಲ್ಲಿರುವಂತಹ ಶನಿ ಮಹಾತ್ಮ ಮೀನರಾಶಿ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ. ಜನ್ಮ ಶನಿ ಆರಂಭ. ಸಾಡೆ ಸಾತಿನಲ್ಲಿ ಜನ್ಮ ಶನಿ. ಹಾಗಾದ್ರೆ ಜನ್ಮ ಶನಿ ಫಲ ನಾನು ಆಗ್ಲೇ ಸಪರೇಟ್ ಆಗಿ ಎರಡೂವರೆ ತಿಂಗಳು ಮುಂಚೆನೆ ವಿಡಿಯೋ ಮಾಡಿದ್ದೀನಿ. ಪ್ಲೇ ಲಿಸ್ಟಲ್ಲಿ ಹೋಗಿ ಟ್ರಾನ್ಸಿಟ್ ಆಫ್ ಸ್ಯಾಟರ್ನ್, ಶನಿ ಸಂಚಾರ ಮೀನರಾಶಿ ಸ್ಯಾಟರ್ನ್ ಟ್ರಾನ್ಸಿಟ್ ಅಂತೇಳಿ ಪ್ಲೇ ಲಿಸ್ಟಲ್ಲಿ ಹೋಗಿ ನೋಡ್ರಿ. ಆಗ ಶನಿ ನಿಮ್ಮ ಜನ್ಮ ರಾಶಿಗೆ ಬಂದಾಗ ಯಾವ ತರ ತೊಂದರೆ ಕೊಡ್ತಾನೆ ಅನ್ನೋದನ್ನು ಕೂಡ ತಿಳಿಸಿದ್ದೀನಿ. ಪರಿಹಾರ ಏನ್ ಮಾಡಬೇಕು ಅನ್ನೋದನ್ನು ಈಗ. ಹಾಗಾದ್ರೆ ಜನ್ಮ ಶನಿ, ರಾಹು ಜನ್ಮ ರಾಶಿ, ಪಂಚಗ್ರಹಗಳು ಮೀನರಾಶಿಯಲ್ಲಿ ಸಂಚಾರ ಆಗ್ತಾರೆ. ಹಾಗಾದ್ರೆ ಮೀನರಾಶಿಯವರಿಗೆ ಯಾವ ತರ ಎಫೆಕ್ಟ್ ಆಗ್ಬೋದು, ಈ ಎಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಸೂರ್ಯ ಪೂರ್ವಭಾದ್ರ ನಕ್ಷತ್ರ, ಉತ್ತರ ಭಾದ್ರ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಮಂಗಳ ಗ್ರಹ ಪುನರ್ವಸು ನಕ್ಷತ್ರ, ವಕ್ರಿ ಬುಧ ಉತ್ತರ ಭಾದ್ರ ನಕ್ಷತ್ರ, ಗುರು ರೋಹಿಣಿ ನಕ್ಷತ್ರ, ಶುಕ್ರ ಉತ್ತರ ಭಾದ್ರ, ಶನಿ ಪೂರ್ವಭಾದ್ರ, ರಾಹು ಪೂರ್ವಭಾದ್ರ, ಕೇತು ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರ. 1 ಮಾರ್ಚ್ 2025 ಶುಕ್ರ ವಕ್ರಿ ನಿಮ್ ಜನ್ಮ ರಾಶಿಯಲ್ಲಿ. 13/3/2025 ಹೋಳಿ ಹಬ್ಬ ಇದೆ. ಎಲ್ಲರೂ ಕೂಡ ಹೋಳಿ ಹಬ್ಬ ಮತ್ತು ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. 15/3/2025 ಬುಧ ವಕ್ರಾರಂಭ. 19 ಮಾರ್ಚ್ 2025 ಗುರು ರುಜುಗತಿ ಅಂತ ಗುರು ವಕ್ರ ತ್ಯಾಗ ಮಾಡ್ತಾನೆ. ಬುಧ ಮತ್ತೆ ಶುಕ್ರ ವಕ್ರಿ ಆಗ್ತಾರೆ. ಹಾಗಾದ್ರೆ ಜನ್ಮ ಶನಿ ನೆಗೆಟಿವು ಅದೆಲ್ಲ ಯೋಚನೆ ಮಾಡೋಕ್ಕಿಂತ ಮೊದಲು ಮಾರ್ಚ್ ತಿಂಗಳಲ್ಲಿ ಯಾವ ಗ್ರಹ ನಮಗೆ ಶುಭ ಫಲ ಕೊಡುತ್ತೆ, ನಾವು ಏನು ಪಾಸಿಟಿವ್ ಔಟ್ಕಮ್ ಅನ್ನೋದನ್ನ ಫಸ್ಟ್ ಡಿಸ್ಕಸ್ ಮಾಡೋಣ. ಈಗ ನಿಮ್ಮ ಜನ್ಮ ರಾಶಿಯಲ್ಲಿ ಶುಕ್ರ ವಕ್ರಿ ಆಗ್ತಾನೆ, ವ್ಯಯಭಾವವನ್ನು ಕೂಡ ನೋಡ್ತಾನೆ. ನಿಮ್ಮ ಜನ್ಮ ರಾಶಿಯಿಂದ ವ್ಯಯಭಾವವನ್ನು ನೋಡ್ತಾನೆ. ಶುಕ್ರ ಅಂದ್ರೆ ಏನು ಗ್ರಹ? ಪ್ರಾಪಂಚಿಕ ಸುಖ. ಮೀನರಾಶಿಯವರಿಗೆ ತೃತೀಯಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ಶುಕ್ರ ಏನ್ ಮಾಡ್ತಾ ಇದ್ದಾನೆ? ವ್ಯಯಭಾವವನ್ನು ನೋಡ್ತಾನೆ, ನಿಮ್ಮ ಜನ್ಮ ರಾಶಿಯನ್ನು ನೋಡ್ತಾನೆ. ಏನರ್ಥ? ವ್ಯಯಭಾವ ಅಂದಾಗ ತಾವು ಪ್ರಾಪಂಚಿಕ ಸುಖ ಅನುಭವಿಸೋಕ್ಕೋಸ್ಕರ ಖರ್ಚು ಮಾಡ್ತೀರಿ, ಒಳ್ಳೊಳ್ಳೆ ಬಟ್ಟೆ ಹಾಕೋಬೇಕು. ಈ ಆಸೆ ಯಾರು ಕೊಡ್ತಾನೆ? ಶುಕ್ರ. ಶುಕ್ರ ಚೆನ್ನಾಗಿರೋರೇ ಒಳ್ಳೆ ಬಟ್ಟೆ ಹಾಕೊಳಕ್ಕಾಗೋದು. ಒಳ್ಳೆ ವಾಹನದಲ್ಲಿ ಓಡಾಡಬೇಕು, ಈ ಆಸೆ ಕೊಡೋನ್ ಯಾರು? ಶುಕ್ರ. ಹಾಗಾದ್ರೆ ಇದನ್ನ ಲೌಕಿಕ ಸುಖ ಅಂತೀವಿ. ಅಲೌಕಿಕ ಸುಖ ಕೊಡುವಂತ ಗ್ರಹಗಳು ಯಾರು? ಗುರು ಮತ್ತೆ ಕೇತು. ಹಾಗಾದ್ರೆ ಈಗ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಿರುವಂತ ಶುಕ್ರ ನಿಮಗೆ ಪ್ರಾಪಂಚಿಕ ಸುಖ ಕೊಡಕ್ಕೋಸ್ಕರ ಪ್ರಯತ್ನ ಮಾಡ್ತಾನೆ. ಆದ್ರೆ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಿರುವ ಶನಿ ನಿಮ್ಮನ್ನ ದರಿದ್ರ ಮಾಡಕ್ಕೋಸ್ಕರ ಪ್ರಯತ್ನ ಮಾಡ್ತಾನೆ, ದುಃಖ ಕೊಡಕ್ಕೆ ಪ್ರಯತ್ನ ಮಾಡ್ತಾನೆ. ದುಃಖ ದೀನೇಶಾತ್ಮಜಃ ಅಂತೀವಿ ಶನಿ ಮಹಾತ್ಮನ್ನ. ಅದಕ್ಕೆ ನಿಮ್ಮ ಜನ್ಮ ರಾಶಿಯಲ್ಲಿ ಯಾವ ಗ್ರಹ ಇದೆ, ಶನಿ ಮಹಾತ್ಮ ಯಾವ ಗ್ರಹದ ಮೇಲೆ ಸಂಚಾರ ಆಗ್ತಿದ್ದಾನೆ ಗೋಚಾರದಲ್ಲಿ ಅನ್ನೋದು ಮುಖ್ಯ. ಅದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸ್ಬೇಕು ನೀವು, ಅವಾಗ ಎಕ್ಸಾಕ್ಟ್ ಆಗಿ ಹೇಳಕ್ಕಾಗತ್ತೆ. ಹಾಗಾದ್ರೆ ಏನು ಒಳ್ಳೇದನ್ನ ಏನು ಆಗಲ್ವಾ ಹಂಗಾದ್ರೆ ಜನ್ಮ ರಾಶಿಯಲ್ಲಿ ಅಂದಾಗ ಎಲ್ಲಾ ವಿಧವಾದ ಪ್ರಾಪಂಚಿಕ ಸುಖ ಸಂಪತ್ತನ್ನ ಅನುಭವಿಸ್ಬೇಕು ಅನ್ನುವಂತ ಆಸೆ, ಚಂದ್ರ ಕೂಡ ಅಲ್ಲೇ ಇದ್ದಾನೆ, ಮನಸ್ಸಿಗೆ ಆಸೆ ಉಂಟಾಗತ್ತೆ. ಉತ್ತಮವಾದ ಒಡವೆಗಳು ಹಾಕೋಬೇಕು ಅಲ್ವಾ? ಈಗೆಲ್ಲ ಪುರುಷರು ಒಡವೆಗಳು ಹಾಕಂತಾರೆ, ಸ್ತ್ರೀಯರು ಹಾಕಂತಾರೆ. ವಸ್ತ್ರಗಳು, ವಾಹನ, ಸುಗಂಧ ದ್ರವ್ಯ. ಈಗಂತೂ ಸಿಟಿಲಿ ಯಾರು ಹೆಣ್ಮಕ್ಳು ಹೂವ ಮುಟ್ಕೊಳ್ಳೋ ಕಮ್ಮಿ, ಹಳ್ಳಿಗಳಲ್ಲಿ ಒಳ್ಳೊಳ್ಳೆ ಹೂವ ಮುಟ್ಕೊಳ್ಳೋ ಅಂತವ್ರು ಈಗಲೂ ಇದ್ದಾರೆ, ಸಿಟಿಲೂ ಕೆಲವರು ಇದ್ದಾರೆ. ಸ್ನೇಹ ಸುಖ, ಪತ್ನಿಯಿಂದ ಅಥವಾ ಇತರರಿಂದ ಪ್ರಣಯ ಲೈಂಗಿಕ ಸುಖ ಪಡೆಯಲು ಪ್ರಯತ್ನ ಮಾಡ್ತೀರಿ. ವಿದ್ಯೆಯಲ್ಲಿ ಆಸಕ್ತಿ ಉಂಟಾಗುತ್ತೆ, ಮುಂದಿನ ವಿದ್ಯೆ ಕಲಿಬೇಕು ಅನ್ನೋದು ಆಸಕ್ತಿ, ಜೀವನದಲ್ಲಿ ನಾನು ಪ್ರಗತಿಯನ್ನು ಹೊಂದಬೇಕು ಅಂತ ಪ್ರಯತ್ನವನ್ನ ಮಾಡ್ತೀರಿ. ಮದ್ಯ ವ್ಯಾಪಾರಸ್ಥರಿಗೆ ಒಳ್ಳೆ ಲಾಭ, ಆಮೇಲೆ ಪೆಟ್ರೋಲ್ ಡೀಸೆಲ್ ವ್ಯಾಪಾರಸ್ಥರಿಗೆ ಒಳ್ಳೆ ಧನಲಾಭ, ಆಯಿಲ್ ವ್ಯಾಪಾರಸ್ಥರಿಗೆ ಒಳ್ಳೆ ಧನಲಾಭ. ಉತ್ತಮವಾದ ಸ್ತ್ರೀಯರಿಗೆ ಉತ್ತಮವಾದ ಸ್ತ್ರೀ ಜೊತೆ ಸೇರಿ ಸ್ನೇಹವನ್ನ ಬೆಳೆಸ್ತೀರಿ, ಸಕಲ ಸುಖ ಭೋಗಗಳನ್ನ ಅನುಭವಿಸ್ತೀರಿ. ಇದೆಲ್ಲ ಯಾರು ಕೊಡ್ತಾನೆ? ಶುಕ್ರ.
ಆದ್ರೆ ಇದೆಲ್ಲ ಫಲ ಪ್ರಾಪ್ತಿ ಆಗ್ಬಿಡುತ್ತಾ? ಶುಕ್ರ ದಶೆ ನಡೀತಾ ಇದ್ರೆ ಕೆಲವು ಮಟ್ಟಿಗೆ ಇವೆಲ್ಲ ಫಲ ಪ್ರಾಪ್ತಿಯಾಗತ್ತೆ. ಶುಕ್ರ ದಶೆ ನಡೀತಾ ಇಲ್ಲಪ್ಪ, ಶನಿ ಮಹಾತ್ಮ ಬಂದ್ಬಿಟ್ಟಿದ್ದಾನೆ, ಇದನ್ನೆಲ್ಲ ಅಡೆತಡೆ ಮಾಡ್ತಾನೆ. ನಿಮ್ಗೆ ಇವೆಲ್ಲ ಸುಖ ಸಿಗಕ್ಕೆ ಬಿಡಲ್ಲ, ಆಸೆ ಉತ್ಪತ್ತಿ ಆಗುತ್ತೆ, ಪಡೆಯಕ್ಕಾಗಲ್ಲ. ಅವಾಗ ಏನಾಗುತ್ತೆ? ನಿರಾಸೆ ಉಂಟಾಗುತ್ತೆ. ಯಾರಿಗೆ? ಮೀನರಾಶಿ ಜಾತಕರಿಗೆ. ಅವಾಗ ಮಾನಸಿಕವಾಗಿ ರಾಹು ಅಲ್ಲೇ ಇರೋದ್ರಿಂದ ಮಾನಸಿಕ ವ್ಯಥೆ, ಸೈಕಲಾಜಿಕಲ್ ಪ್ರಾಬ್ಲಮ್ ಕೂಡ ಉಂಟಾಗುವ ಸಾಧ್ಯತೆ ಇದೆ. ಅದಕ್ಕೆ ಶನಿ ಸಂಚಾರ ಫಲ ನನ್ನ ಚಾನಲ್ ಅಲ್ಲಿ ಸಪರೇಟ್ ಆಗಿದೆ, 2.5-3 ತಿಂಗಳು ಮುಂಚೆನೆ ಪ್ಲೇ ಲಿಸ್ಟ್ ಅಲ್ಲಿ, ದಯವಿಟ್ಟು ನೀವು ನೋಡ್ಬೇಕು ಅನ್ನುವಂತಹ ವಿಚಾರ ಹೇಳ್ತಾ ಇದ್ದೀನಿ. ನಿಮ್ಮ ಜನ್ಮ ರಾಶಿಯಲ್ಲಿ ಶುಕ್ರ ಉಚ್ಚನಾಗಿದ್ರು ಕೂಡ ವ್ಯಯಭಾವನ ನೋಡ್ತಾನೆ. ಯಾವುದಕ್ಕೋಸ್ಕರ ಖರ್ಚು ಮಾಡ್ತೀರಿ? ದಾನ ಧರ್ಮಗಳನ್ನ ಮಾಡ್ಬೋದು, ತಾವು ಸುಖ ಉಲ್ಲಾಸವನ್ನ ಪಡೆಯೋದಕ್ಕೋಸ್ಕರ ಖರ್ಚು ಕೂಡ ನೀವು ಮಾಡುವ ಸಾಧ್ಯತೆಗಳಿದೆ. ಹಾಗಾದ್ರೆ ಬುಧ ಜನ್ಮ ರಾಶಿಯಲ್ಲಿ ಸಂಚಾರ, ಬುಧ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಕಲಹಗಳು, ಕೆಲವರಿಗೆ ಸರವಾಸ ಉಂಟಾಗುತ್ತೆ, ವ್ಯಾಜ್ಯಗಳು ಉಂಟಾಗತ್ತೆ, ಆತಂಕ ಹೆಚ್ಚಾಗುತ್ತೆ, ಎಲ್ಲಾ ವಿಷಯದಲ್ಲೂ ಗಲಿಬಿಲಿ ಉಂಟಾಗ್ಬಿಡೋದು, ಗಾಬರಿ ಆಗ್ಬಿಡೋದು, ನರಗಳ ದೌರ್ಬಲ್ಯ, ದೇಹ ಏನೋ ಒಂಥರ ಉರಿ ಉರಿ ಉಂಟಾಗುವಂಥದ್ದು, ಧನ ಸಂಪತ್ತು ಕ್ಷೀಣಿಸುವ ಸಾಧ್ಯತೆಗಳು ಕೂಡ ಇದೆ. ಎಚ್ಚರ. ನಿಮ್ಮ ಜನ್ಮ ಜಾತಕಗಳನ್ನು ತೋರಿಸೋದನ್ನ ಮೀನರಾಶಿ ಜಾತಕರು ಯಾರು ಕೂಡ ಮರಿಬಾರದು. ಇಂತಹ ಹಾರ್ಡೆಸ್ಟ್ ಟೈಮಲ್ಲಿ ನೀವು ಹೇಗಿರ್ಬೇಕು, ಏನ್ ಮಾಡ್ಬೇಕು ಅನ್ನೋದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸ್ಬೇಕು. ಸೂರ್ಯ ಕೂಡ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಆರೋಗ್ಯ ಸಮಸ್ಯೆಗಳು ಉಂಟಾಗ್ಬೋದು ಮೀನರಾಶಿ ಜಾತಕರಿಗೆ. ಅಥವಾ ವಿವಾಹ ಆಗಿದ್ದರೆ, ಪುರುಷರಾಗಿದ್ರೆ ಪತ್ನಿಯ ಜೊತೆ ವೈರತ್ವ, ಶತ್ರುತ್ವ ಉಂಟಾಗ್ಬಿಡ್ಬೋದು. ಸ್ತ್ರೀಯರಾಗಿದ್ರೆ ಪತಿಯ ಜೊತೆ ವೈರತ್ವ. ಇನ್ನು ಕೆಲವರಿಗೆ ಕೆಮ್ಮು, ನೆಗಡಿ, ರಕ್ತದೊತ್ತಡ, ಹೃದಯ ಸಂಬಂಧ ವ್ಯಾಧಿಗಳು ನಿಮಗೆ ಅಥವಾ ನಿಮ್ಮ ತಂದೆಗೆ ಉಂಟಾಗುವ ಸಾಧ್ಯತೆಗಳಿದೆ. ಜಾಗ್ರತೆ, ಅಟೆನ್ಷನ್ ಪ್ಲೀಸ್. ಮೀನರಾಶಿಯವರು ಸ್ವಲ್ಪ ಅಟೆನ್ಷನ್. ಯಾಕೆಂದ್ರೆ ಪಂಚಗ್ರಹಗಳು ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಿದ್ದಾರೆ. ರಾಹು ನಿಮ್ಮ ಜನ್ಮ ರಾಶಿಯಲ್ಲಿ, ಬುಧ ಜನ್ಮ ರಾಶಿಯಲ್ಲಿ, ಶುಕ್ರ ಜನ್ಮ ರಾಶಿಯಲ್ಲಿ, ಸೂರ್ಯ ನಿಮ್ಮ ಜನ್ಮ ರಾಶಿಯಲ್ಲಿ. ನೋಡಿ, ಸೂರ್ಯ, ಶುಕ್ರ, ಬುಧ, ರಾಹು, ಶನಿ 5 ಗ್ರಹಗಳು ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಾರಿಂದ ಸ್ವಲ್ಪ ಎಚ್ಚರಿಕೆಯನ್ನು ನೀವು ವಹಿಸಬೇಕು. ನಿಮ್ಮ ಜನ್ಮ ಜಾತಕಗಳನ್ನು ಕೂಡ ನೀವು ತೋರಿಸ್ಬೇಕು. ಅನಾವಶ್ಯವಾಗಿ ದೂರ ಪ್ರದೇಶ ತಿರುಗಾಟಗಳು ಉಂಟಾಗ್ಬಿಡ್ಬೋದು, ಅನೇಕ ಕಷ್ಟಗಳು ನಿಮಗೆ ಬರ್ಬೋದು, ಸಡನ್ ಆಗಿ ಏನೋ ಯಾರಿಂದನೋ ನಿಮಗೆ ಮೋಸ ಆಗ್ಬಿಡ್ಬೋದು. ಎಚ್ಚರಿಕೆ.
ಯಾಕೆ ನೀವು ಮೊದಲೇ ವಿಡಿಯೋ ನಾನು ಕೇಳ್ತೀರಾ ಅಂದ್ರೆ, ನಾನು ಯಾಕೆ ಮೊದಲೇ ವಿಡಿಯೋ ಹಾಕ್ತೀನಿ ಅಂದ್ರೆ, ಕೆಲವೊಂದು ವಿಷಯದಲ್ಲಿ ನೀವು ಎಚ್ಚರಿಕೆಯಿಂದ ಇರಲಿ ಅನ್ನುವಂತಹ ವಿಚಾರ, ಭಯ ಪಡುವಂಥದ್ದಲ್ಲ. ಹಾಗಾದ್ರೆ ಇದಕ್ಕೆ ಏನ್ ಪರಿಹಾರ ಗುರುಜಿ? ಏನ್ ಪರಿಹಾರನೇ ಇಲ್ವಾ? ಏನ್ ಮಾಡೋದು ಇದಕ್ಕೆ? ಮೀನರಾಶಿ ಜಾತಕರಿಗೆ ಈಗ ಜನ್ಮ ಶನಿ ಪ್ರಾರಂಭ ಆಗ್ತಾ ಇದೆ. ಅದಕ್ಕೆ ಏನ್ ಮಾಡ್ಬೇಕು? ಓಂ ಮೃತ್ಯುಂಜಯಾಯ ನಮಃ. ಮೃತ್ಯು ಮೇಲೆ ಜಯ ಪಡಿಬೇಕು ಅಂದ್ರೆ ಓಂ ಮೃತ್ಯುಂಜಯಾಯ ನಮಃ. ಮಾಸ್ ಡೆತ್ ಆಗ್ಬಾರ್ದು. ಎಲ್ಲೋ ಗುಂಪಲ್ಲಿ ಟ್ರೈನ್ ಆಕ್ಸಿಡೆಂಟ್ಸು, ಬಸ್ ಆಕ್ಸಿಡೆಂಟ್ಸು, ಈಗ ನೋಡ್ತಾ ಇದ್ದೀರಲ್ಲ, ಅಮೆರಿಕಾದಲ್ಲಿ ಸುಟ್ಟು ಬೂದಿ ಆಗ್ತಾ ಇದೆ, ಹಾಲಿವುಡ್ ಸಿಟಿ, ಕ್ಯಾಲಿಫೋರ್ನಿಯಾ. ಹಂಗೆ ಮಾಸ್ ಡೆತ್ ಆಗ್ಬಾರ್ದು ಅಂದ್ರೆ ಓಂ ಕಾಲ ಕಾಲಾಯ ನಮಃ. ಕಾಲರ ಕಾಲ ಮಹಾಕಾಲ ಈಶ್ವರನ್ ನೆನಪು ಮಾಡ್ಬೇಕು. ಪ್ರಕೃತಿ ಬೇಜಾರಾಗೋಗ್ಬಿಟ್ಟಿದೆ, ಮನುಷ್ಯ ಮಾಡುವಂತಹ ಪ್ರಕೃತಿಗೆ ತೊಂದರೆ ಕೊಡ್ತಾ ಇರೋದ್ರಿಂದ ಪ್ರಕೃತಿ ಬೆಂಕಿ ಹಚ್ತಾ ಇದೆ, ಉರಿತಾ ಇದೆ. ಅದನ್ನ ಮನುಷ್ಯನು ಮಾಡ್ತಾನೆ, ಪ್ರಕೃತಿನೂ ಬೇಜಾರಾಗಿದೆ. ಅದಕ್ಕೆ ಎಲ್ಲರೂ ಕೂಡ ಓಂ ಕಾಲ ಕಾಲಾಯ ನಮಃ ಅಂತೇಳಿ ಕಾಲಭೈರವನನ್ನ ದರ್ಶನ ಮಾಡಿ ರುದ್ರಾಭಿಷೇಕವನ್ನ ಮಾಡಿಸಿ ಶಿವನಿಗೆ ಎರಡು ಮಂತ್ರ ಜಪ ಮಾಡಿ, ಒಂದು ಓಂ ಮೃತ್ಯುಂಜಯಾಯ ನಮಃ, ಇನ್ನೊಂದು ಓಂ ಕಾಲ ಕಾಲಾಯ ನಮಃ. ಇವೆರಡು ಜಪ ಮಾಡೋದ್ರಿಂದ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ನಿಮಗೆ ಕಡಿಮೆ ಆಗುತ್ತೆ. ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ, ಉತ್ತಮವಾದಂತಹ ಜೀವನ ಮಂಗಳ ಆಗ್ಲಿ, ನಿಮ್ಮ ಜೀವನ ನಿಮಗೆ ಶಾಂತಿ ಸಿಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ, Facebook, WhatsApp group, Telegram group ಎಲ್ಲರಿಗೂ ಕೂಡ ಜ್ಯೋತಿಷ ವಿಚಾರ ಗೊತ್ತಾಗ್ಲಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.